ಇಡೀ ಕರ್ನಾಟಕದ ಎಲ್ಲ ಜನತೆಗೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡರು ಭರ್ಜರಿ ಗುಡ್ ನ್ಯೂಸ್ ನೀಡಿದ್ದಾರೆ. ನಿಮ್ಮ ಜಮೀನು ತಂದೆ, ತಾತ, ಮುತ್ತಾತರ ಹೆಸರಿನಲ್ಲಿದ್ದರೆ ಈ ಪೌತಿ ಖಾತೆ ಮಾಡಿಸಿಕೊಳ್ಳುವ ಮೂಲಕ ನೇರವಾಗಿ ನಿಮ್ಮ ಹೆಸರಿಗೆ ಜಮೀನು ವರ್ಗಾವಣೆ ಮಾಡಿಸಿಕೊಳ್ಳಬಹುದಾಗಿದೆ. ಪಹಣಿಯಲ್ಲಿ ಹಿಂದಿನ ಹಿರಿಯರ ಹೆಸರೇ ಉಳಿದಿರ್ತದೆ. ನೇರವಾಗಿ ನಮ್ಮ ಹೆಸರಿಗೆ ಮಾಡಿಕೊಳ್ಳಲು ಅನೇಕ ದಾಖಲೆಗಳ ಅವಶ್ಯಕತೆ ಇರ್ತದೆ. ನಮ್ಮ ಬಳಿ ಹಿಂದಿನ ಕಾಲದಲ್ಲಿ ಮರಣ ಹೊಂದಿದವರ ಯಾವುದೇ ಗುರುತಿನ ಚೀಟಿ ಅಥವಾ ಮರಣ ಪ್ರಮಾಣ ಪತ್ರಗಳಾಗ್ಲಿ, ಹೀಗೆ ಯಾವುದೇ ದಾಖಲೆಗಳು ಇರೋದಿಲ್ಲ. ಇಡೀ ರಾಜ್ಯಾದ್ಯಂತ ಹೀಗೆ ಪೂರ್ವಜರ ಹೆಸರಿನಲ್ಲಿರುವ ಜಮೀನುಗಳನ್ನ ಉಳುಮೆ ಮಾಡ್ಕೊಂಡು ಬಂದಿರುವ ರೈತರ ಹೆಸರುಗಳಿಗೆ ಜಮೀನು ವರ್ಗಾವಣೆ ಮಾಡಲು ಕಂದಾಯ ಸಚಿವ ಕೃಷ್ಣ ಬೈರೇಗೌಡರು ಮಹತ್ವದ ನಿರ್ಧಾರ ತೆಗೆದುಕೊಂಡಿದ್ದು, ನಿಮ್ಮ ಮನೆ ಮನೆಗೂ ನೇರವಾಗಿ ಅಧಿಕಾರಿಗಳೇ ಭೇಟಿ ನೀಡಿ ನಿಮ್ಮ ಹಿರಿಯರ ಹೆಸರಿನಲ್ಲಿರುವ ಜಮೀನನ್ನ ನಿಮ್ಮ ಹೆಸರಿಗೆ ಮಾಡ್ತಿದ್ದಾರೆ. ಇದು ರಾಜ್ಯದಲ್ಲಿ ಕೆಲವು ಜಿಲ್ಲೆಗಳಲ್ಲಿ ಆರಂಭ ಆಗಿದ್ದು, ಪ್ರಸ್ತುತ ಉಳುಮೆ ಮಾಡ್ತಿರುವ ರೈತರ ಹೆಸರಿಗೆ ಜಮೀನು ಪಹಣಿ ವರ್ಗಾವಣೆ ಮಾಡಿಕೊಳ್ಳಬಹುದಾಗಿದೆ. ಕರ್ನಾಟಕದ ಎಲ್ಲ ರೈತರಿಗೆ ರಾಜ್ಯದ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆ ಹಾಗೂ ಕಂದಾಯ ಇಲಾಖೆ ಮಹತ್ವದ ಕ್ರಮಕ್ಕೆ ಮುಂದಾಗಿದ್ದು, ಪೂರ್ವಜರ ಹೆಸರಿನಲ್ಲಿ ಉಳಿದಿರುವ ಭೂಮಿಯನ್ನ ಪ್ರಸ್ತುತ ಇರುವ ವಾರಸುದಾರರಿಗೆ ಒದಗಿಸಲು ಮಹತ್ವದ ಕ್ರಮಕ್ಕೆ ಮುಂದಾಗಿದೆ. ಹೀಗೆ ಪೂರ್ವಜರ ಹೆಸರಿನಲ್ಲಿ ಜಮೀನಿನ ಪಹಣಿ ಉಳಿಸಿಕೊಂಡು ತಮ್ಮ ಹೆಸರಿಗೆ ಮಾಡಿಕೊಳ್ಳಲು ಸಾಧ್ಯವಾಗದೇ ಇರುವ ರೈತರು ರಾಜ್ಯದಲ್ಲಿ ಸಾಕಷ್ಟು ಜನ ಇದ್ದಾರೆ. ಸರ್ಕಾರದಿಂದ ರೈತರಿಗೆ ನೀಡ್ತಿರುವ ಸಾಕಷ್ಟು ಯೋಜನೆಗಳಿಂದ ರೈತರು ವಂಚಿತರಾಗಿದ್ದಾರೆ. ಇಂತಹ ರೈತರಿಗೆ ಸರ್ಕಾರದಿಂದ ಯಾವುದೇ ಸೌಲಭ್ಯಗಳು ದೊರೆತಿರೋದಿಲ್ಲ. ಉದಾಹರಣೆಗೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ, ಬೆಳೆ ವಿಮೆ ಯೋಜನೆ, ಕ್ರಾಸ್ ಯೋಜನೆ, ಹಾಗೆ ಕೃಷಿ ಯಂತ್ರೋಪಕರಣ ಸಬ್ಸಿಡಿ ಯೋಜನೆ, ಕೃಷಿ ಹೊಂಡ ಸಬ್ಸಿಡಿ ಯೋಜನೆ, ಗಂಗಾ ಕಲ್ಯಾಣ, ಹೀಗೆ ಇನ್ನೂ ಹಲವಾರು ಬಗೆಯ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಸೌಲಭ್ಯಗಳು ರೈತರಿಗೆ ದೊರೀತಾನೇ ಇಲ್ಲ. ಯಾಕಂದ್ರೆ ಜಮೀನಿನ ಪಹಣಿಯಲ್ಲಿ ಆಸ್ತಿಯ ಮಾಲೀಕರು ಅವರ ಪೂರ್ವಜರು, ತಂದೆ ಮತ್ತು ತಾತ ಅಥವಾ ಮುತ್ತಾತರ ಹೆಸರಿನಲ್ಲಿ ಇರುತ್ತೆ. ಇಂತಹ ಸಮಸ್ಯೆಗಳನ್ನ ಗಮನಿಸಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರ, ಕಂದಾಯ ಇಲಾಖೆ ಹಾಗೂ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯ ರಾಜ್ಯದ ಎಲ್ಲ ರೈತರಿಗೆ ಭರ್ಜರಿ ಬಂಪರ್ ಗಿಫ್ಟ್ ನೀಡಿದೆ. ಕರ್ನಾಟಕ ರಾಜ್ಯದ ಕಂದಾಯ ಸಚಿವ ಕೃಷ್ಣ ಬೈರೇಗೌಡರು ಪೌತಿ ಖಾತೆ ಆಂದೋಲನದ ಮೂಲಕ ರೈತರ ಹೆಸರಿಗೆ ಆಸ್ತಿಯನ್ನ ಸರಳವಾಗಿ ವರ್ಗಾವಣೆ ಮಾಡಿಸ್ತಿದ್ದಾರೆ. ನೀವು ಕೂಡ ನಿಮ್ಮ ಜಮೀನಿನ ಪಹಣಿಯಲ್ಲಿ ತಂದೆ, ತಾತ ಅಥವಾ ಮುತ್ತಾತನ ಹೆಸರಿದ್ರೆ ಅಥವಾ ನೀವು ಈ ಒಂದು ಸಂದರ್ಭದಲ್ಲಿ ಆ ಒಂದು ಜಮೀನನ್ನ ನಿಮ್ಮ ಹೆಸರಿಗೆ ವರ್ಗಾವಣೆ ಮಾಡಿಕೊಳ್ಬೇಕು ಅನ್ಕೊಂಡಿದ್ರೆ ತಪ್ಪದೇ ವಿಡಿಯೋಗೊಂದು ಲೈಕ್ ಕೊಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದನ್ನು ನಿಮ್ಮ ಹೆಸರಿಗೆ, ಅಂದ್ರೆ ಜಮೀನನ್ನ ನಿಮ್ಮ ಹೆಸರಿಗೆ ವರ್ಗಾವಣೆ ಮಾಡ್ಕೊಳ್ಳೋದು ಹೇಗೆ? ಪೌತಿ ಖಾತೆಗಳ ಮೂಲಕ ರೈತರಿಗೆ ಹಿಂದಿನ ವರ್ಗಾವಣೆ ಮಾಡಲು ಯಾವ ದಾಖಲೆಗಳನ್ನ ಕೇಳಲಾಗ್ತದೆ? ಸಂಬಂಧಪಟ್ಟ ಕುಟುಂಬದ ವಾರಸುದಾರರು ಈ ಪೌತಿ ಆಂದೋಲನದಲ್ಲಿ ಭಾಗವಹಿಸಿ ತಮ್ಮ ಜಮೀನನ್ನ ವರ್ಗಾವಣೆ ಮಾಡಿಕೊಳ್ಳಲು ಅವಕಾಶ ಇದೆ. ಹೀಗಾಗಿ ರೈತರು ಯಾವುದೇ ಕಾರಣಕ್ಕೂ ಅದನ್ನ ತಪ್ಪಿಸಿಕೊಳ್ಳೋಕ್ ಹೋಗಬೇಡಿ. ರಾಜ್ಯದಲ್ಲಿ ಮೃತಪಟ್ಟವರ ವಾರಸುದಾರರ ಹೆಸರಿಗೆ ನೋಂದಣಿ ಮಾಡಿಕೊಳ್ಳಲು ಈ ಹಿಂದಿನಿಂದಲೂ ಅಭಿಯಾನಗಳನ್ನ ಹೋಬಳಿ, ಗ್ರಾಮ ಮಟ್ಟದಲ್ಲಿ ಮಾಡಲಾಗ್ತಿತ್ತು. ಆದರೂ ಇನ್ನೂ ಕೆಲವು ಪ್ರಕರಣಗಳು ಬಾಕಿ ಇದ್ದು, ಕಂದಾಯ ಸಚಿವರ ನಿರ್ದೇಶನದ ಮೇರೆಗೆ ಮನೆ ಬಾಗಿಲಿಗೆ ಕಂದಾಯ ಸೇವೆಗಳನ್ನು ಮಾಡುವ ಮೂಲಕ ಈ ಪೌತಿ ಖಾತೆ ಆಂದೋಲನವನ್ನ ಆರಂಭಿಸಲಾಗಿದೆ. ಈ ಯೋಜನೆಯಡಿಯಲ್ಲಿ ಕಂದಾಯ ನಿರೀಕ್ಷಕರು ಮತ್ತು ಗ್ರಾಮೀಣ ಅಭಿವೃದ್ಧಿ ಅಧಿಕಾರಿಗಳು ರೈತರ ಮನೆ ಬಾಗಿಲಿಗೆ ತೆರಳಿ ರೈತರ ವಾರಸುದಾರರಿಗೆ ಮೊಬೈಲ್ ಮೂಲಕ ಪೌತಿ ಖಾತೆಯನ್ನ ನೋಂದಾಯಿಸಿಕೊಡಲಿದ್ದಾರೆ. ಈ ಪ್ರಕ್ರಿಯೆಯಲ್ಲಿ ಆಧಾರ್ ಸೀಡಿಂಗ್ ಮೂಲಕವೇ ಭೂಮಿ ಹಿಡುವಳಿಯ ನಿಖರ ಮಾಹಿತಿ ಸಂಗ್ರಹಿಸಲಾಗ್ತದೆ. ಜಿಲ್ಲೆಯಲ್ಲಿ ಮೃತಪಟ್ಟ 75,000 ಮಾಲೀಕರ ಪಹಣಿಗಳನ್ನ ವಾರಸುದಾರರಿಗೆ ನೇರವಾಗಿ ವರ್ಗಾವಣೆ ಮಾಡಿಕೊಳ್ಳಲು ಈ ಪೌತಿ ಆಂದೋಲನ ಆರಂಭಿಸಲಾಗಿದೆ. ಆಧಾರ್ ಜೋಡಣೆಯಾಗಿ ನಂತರ ಕೃಷಿ ಭೂಮಿ ಹಾಗೆ ಯಾವ ಪ್ರಮಾಣದಲ್ಲಿ ರೈತರು ಭೂಮಿ ಹಿಡುವಳಿಯನ್ನ ಮಾಡ್ತಿದ್ದಾರೆ, ಸಣ್ಣ ಮತ್ತೆ ಅತಿ ಸಣ್ಣ ರೈತರ ನಿಖರ ಅಂಕಿ ಅಂಶಗಳು ಇದರ ಮೂಲಕ ಲಭ್ಯ ಆಗಲಿದೆ.